ನಮಸ್ಕಾರ, Dharwad desi channelಗೆ ಸ್ವಾಗತ. ಇವತ್ತು ನಾನು ಬರಗು ಸಿರಿಧಾನ್ಯದಿಂದ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಬರಗು ಸಿರಿಧಾನ್ಯದ ಒಣ ಹಿಟ್ಟು ಇಲ್ಲದೇ ಬರೀ ಸಿರಿಧಾನ್ಯಗಳನ್ನ ಉಪಯೋಗಿಸಿ ಯಾವ ರೀತಿಯಾಗಿ ಮನೆಯಲ್ಲೇ ಹಿಟ್ಟು ಮಾಡಿಕೊಂಡು ಅದನ್ನು ರೊಟ್ಟಿ ಮಾಡ್ಬೋದು ಅನ್ನೋದನ್ನು ತೋರಿಸಿಕೊಡ್ತಾ ಇದ್ದೀನಿ. ಸಿರಿಧಾನ್ಯಗಳನ್ನು ಉಪಯೋಗಿಸುವಾಗ ಎಲ್ಲ ಸಿರಿಧಾನ್ಯಗಳ ರೇಟು ಜಾಸ್ತಿ ಇರೋದ್ರಿಂದ ಜೋಳದ ರೀತಿಯಲ್ಲಿ 4-5 kg ಹಿಟ್ಟನ್ನು ಹಾಕಿಸಿ ಇಡ್ಲಿಕ್ಕೆ ಬರಲ್ಲ, ಮತ್ತು ದೋಸೆ ತಿನ್ನಲ್ಲ ಅನ್ನೋರು ಸಹ ಈ ರೀತಿ ಸಿರಿಧಾನ್ಯಗಳನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ರೊಟ್ಟಿ ಮಾಡ್ಕೊಳ್ಬೋದು. ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡ್ದೇ ಪೂರ್ತಿಯಾಗಿ ನೋಡಿ, ಅಂದರೆ ಈಸಿಯಾಗಿ ಬೇಗ ಮಾಡ್ಕೊಳ್ಬೋದು. ಇದರಲ್ಲಿ ನಾನು ಪಾವು kg ಅರ್ಧ ಮಾತ್ರ ನೆನೆ ಹಾಕ್ತಾಯಿದ್ದೀನಿ. ಈ ಬರ್ಗನ 2 ಸಲ ತೊಳೆದು ನೆನೆ ಹಾಕ್ತಾಯಿದ್ದೀನಿ. ಈ ಸಿರಿಧಾನ್ಯದಲ್ಲಿ ಹಳ್ಳು ಅದಾವಂತ ನಿಮ್ಗೆ ಅನಿಸಿದರೆ ಅದನ್ನು ಜಾಲಿಸ್ಕೊಳ್ಬೇಕು. ಸಣ್ಣ ಕಾಳಾಗಿರೋದ್ರಿಂದ ಆರಿಸ್ಲಿಕ್ಕೆ ಬರಲ್ಲ, ಅದಕ್ಕೆ ಜಾಲಿಸ್ಕೊಳ್ಬೇಕು. ಜಾಲಿಸೋದು ಯಾವ ರೀತಿ ಅಂದರೆ ನಾ ಹಳೆ ವಿಡಿಯೋಗಳಲ್ಲಿ, ಈ ಸಿರಿಧಾನ್ಯದ ವಿಡಿಯೋಗಳಲ್ಲಿ ತೋರಿಸಿದ್ದೇನೆ. ಇವಾಗ ಈ ಸಿರಿಧಾನ್ಯಗಳನ್ನು 8ರಿಂದ 6 ತಾಸು ನೆನೆಸ್ಬೇಕು. ಇವಾಗ ನೀವು ನೋಡ್ಬೋದು ಬರಗು ಸಿರಿಧಾನ್ಯ ನೆಂದಿದ್ದಾವು. ಈ ಬರಗು ಸಿರಿಧಾನ್ಯದಲ್ಲಿ ನೆನೆಸಿಟ್ಟಂಥ ನೀರನ್ನು ಗ್ಲಾಸಿಗೆ ಹಾಕೋತಾ ಇದ್ದೀನಿ. ಈ ನೀರಿನಿಂದಲೇ ಇದನ್ನು ಬರಗು ಸಿರಿಧಾನ್ಯವನ್ನು ಮಿಕ್ಸಿಗೆ ಹಾಕೋತೀನಿ. ನೋಡ್ಬೋದು ಬರಗು ಸಿರಿಧಾನ್ಯ ಯೆಲ್ಲೋ ಕಲರ್ ಇದಾವೆ ಇವು. ಇವನ್ನ ಸರಳವಾಗಿ ಕಂಡುಹಿಡಿಬೋದು. ಈ ಸಿರಿಧಾನ್ಯವನ್ನು ಈಗ ಮಿಕ್ಸಿಗೆ ಹಾಕೋತಾ ಇದ್ದೀನಿ. ಮಿಕ್ಸಿಗೆ ಹಾಕ್ಕೊಳ್ಳುವಾಗ ಸಿರಿಧಾನ್ಯಗಳನ್ನು ಸಣ್ಣ ಕಾಳಾಗಿರೋದ್ರಿಂದ ನೀರು ಹಾಕ್ದೇ ಮೊದಲೇ ಹಾಕ್ಕೊಳ್ಬೇಕು, ಮಿಕ್ಸಿಗೆ ಹಾಕ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸಿಗೆ ಹಾಕಬೇಕು. ಮೊದಲನೇದಾಗಿ ಬರಗು ಸಿರಿಧಾನ್ಯವನ್ನು ನೀರಿಲ್ಲದೇ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸಿ ಹಾಕೋದನ್ನು ಸಹ ಯಾಕೆ ತೋರಿಸ್ತಾ ಇದ್ದೀನಿ ಅಂದರೆ, ನಾವು ಮೊದಲೇ ನೀರು ಹಾಕಿ ಮಿಕ್ಸಿ ಮಾಡಿಕೊಂಡ್ರೆ ಕೆಲವೊಂದು ಕಾಳುಗಳು ಇಡಿಯಾಗಿ ಹಂಗೆ ಉಳಿದು ಬಿಡ್ತಾವು. ಅದಕ್ಕೆ ಮೊದಲೇದಾಗಿ ನೀರು ಹಾಕ್ದೇ ಹಾಕ್ಕೊಳ್ಬೇಕು ಮಿಕ್ಸಿಗೆ. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೊಳ್ಬೇಕು.
ನೋಡ್ಬೋದು ಎಷ್ಟು ತೆಳುವಾಗಿದೆ ಅಂತ. ಇಷ್ಟು ಮಾತ್ರ ಮಾಡ್ಕೊಳ್ಬೇಕು, ಯಾಕಂದರೆ ಹಿಟ್ಟನ್ನು ಗಟ್ಟಿಯಾಗಿ ಮಾಡ್ಕೊಳ್ಳೋದ್ರಿಂದ ಇಷ್ಟು ಮಾತ್ರ ಮಾಡ್ಕೊಳ್ಬೇಕು. ಈ ಮಿಕ್ಸಿಗೆ ಹಾಕೊಂಡಂಥದ್ದನ್ನು ಒಂದು ಪಾತ್ರೆಗೆ ಹಾಕೊಳ್ತಾ ಇದ್ದೀನಿ. ಇವಾಗ ಈ ಹಿಟ್ಟನ್ನು ರೊಟ್ಟಿ ಮಾಡಲಿಕ್ಕೆ ಬರಬೇಕು, ಅಷ್ಟು ಗಟ್ಟಿಯಾಗಿ ನಾವು ಕುದಿಸ್ಕೊಳ್ತಾ ಇದ್ದೀವಿ. 2 ನಿಮಿಷದಲ್ಲಿ ಈ ಥರ ಹಿಟ್ಟು ಗಟ್ಟಿಯಾಗಿ ಬಂದ್ಬಿಡ್ತೈತಿ. ನಾವು ಜೋಳದ ಹಿಟ್ಟನ್ನು ರೊಟ್ಟಿ ಮಾಡ್ಲಿಕ್ಕೆ ಕಲಿಸ್ಕೊಳ್ತೀವಲ್ಲ, ಅದೇ ಥರ ಇದು ಬರುತ್ತೆ. ಇಷ್ಟು ಗಟ್ಟಿ ಆದರೆ ಗ್ಯಾಸ್ ಆಫ್ ಮಾಡಿ ಇದನ್ನು ಇವಾಗ ಆರ್ಲಿಕ್ಕೆ ಬಿಡೋಣ. ಹಿಟ್ಟು ಆರಿದೆ. ಈ ರೀತಿಯಾಗಿ ಹಿಟ್ಟು ಮಾಡಿಟ್ಕೊಂಡಿಂದ ನಿಮ್ಗೆ ಯಾವಾಗ ಬೇಕೋ ಆವಾಗ ಹಿಟ್ಟನ್ನು ನಾದಿ ರೊಟ್ಟಿ ಮಾಡ್ಕೊಳ್ಬೋದು. ಅಲ್ಲಿವರೆಗೂ ಇದನ್ನು ಒಂದು ಒದ್ದೆ ಅರಿವಿಲಿ ಈ ರೀತಿಯಾಗಿ ಮುಚ್ಚಿ ಆ ಹಿಟ್ಟು ಆರ್ಲಾರ್ದಂಗೆ ಅಥವಾ ಹಿಟ್ಟು ಗಟ್ಟಿ ಆಗ್ಲಾರ್ದಂಗೆ ಈ ರೀತಿಯಾಗಿ ಮುಚ್ಚಿ ಇಟ್ಬಿಡ್ಬೇಕು. ಅಂದರೆ ನಿಮ್ಗೆ ಯಾವಾಗ ಬೇಕು 1 ಅಥವಾ 2 ಎಷ್ಟು ಬೇಕು ಅಷ್ಟೇ ರೊಟ್ಟಿಯನ್ನು ಮಾಡಿಕೊಂಡು ತಿನ್ಬೋದು. ಇವಾಗ ನಾನು ಇದರಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ರೊಟ್ಟಿನ. ಇದಕ್ಕೆ ಮತ್ತೆ ಯಾವುದೇ ಮೇಲೆ ನೀರನ್ನು ಹಾಕ್ಕೊಳ್ಬಾರ್ದು. ನಾನಿಲ್ಲಿ ರೊಟ್ಟಿಯನ್ನು ಬಡಿದು ಮಾಡೋದು ಹೇಗಂತ ಮತ್ತು ಒಂದು ಲಟ್ಟಿಸ್ ಮಾಡೋದು ಹೇಗಂತ ಎರಡನ್ನೂ ತಿಳಿಸ್ಕೊಡ್ತಾ ಇದ್ದೀನಿ.
ಇದಕ್ಕೆ ಹಚ್ಚಲಿಕ್ಕೆ ಸ್ವಲ್ಪ ಜೋಳದ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. ಮನೆಯಲ್ಲಿ ಜೋಳದ ಹಿಟ್ಟು ಯೂಸ್ವಲ್ ಆಗಿರುತ್ತೆ, ಇದ್ದರೆ ತೊಗೊಳ್ಬೋದು. ಇಲ್ಲ ಅಂತಂದರೆ ಯಾವ್ದಾರು ಸಿರಿಧಾನ್ಯದ ಹಿಟ್ಟಿತ್ತಂದ್ರೆ ಹಾಕ್ಕೊಳ್ಬೇಕು, ಇಲ್ಲ ಅಂತಂದ್ರೆ ಚಪಾತಿ ಥರ ಲಟ್ಟಿಸಿ ಮಾಡ್ಕೊಳ್ಬೇಕು. ಆದರೆ ಗೋಧಿ ಹಿಟ್ಟನ್ನು ಮಾತ್ರ ಉಪಯೋಗಿಸ್ಬಾರ್ದು. ಇವಾಗ ರೊಟ್ಟಿ ಮಾಡಿದ್ದೇನೆ, ಇದನ್ನು ಬೇಯಿಸ್ತಾ ಇದ್ದೇನೆ. ಸ್ವಲ್ಪ ತಣ್ಣೀರು ಹಚ್ಕೊಳ್ಬೇಕು. ಜೋಳದ ರೊಟ್ಟಿಗೆ ಹಚ್ಕೊಳ್ತೀವಲ್ಲ ಅದೇ ಥರ. ಇವಾಗ ಬರಗು ಸಿರಿಧಾನ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಬರಗು ಸಿರಿಧಾನ್ಯ ಇದು ಒಂದು ಗ್ಲೂಟನ್ ಫ್ರೀ ಆಹಾರವಾಗಿದೆ. ಬರಗುವಿನಲ್ಲಿರುವ ಪ್ರೋಟೀನ್ ಅಂಶ ಪಿತ್ತಜನಕಾಂಗವನ್ನು ರಕ್ಷಣೆ ಮಾಡ್ತದೆ ಮತ್ತು ಇದು ಕೊಲೆಸ್ಟ್ರಾಲನ್ನು ಸಹ ಕಂಟ್ರೋಲ್ ಮಾಡ್ತದೆ ಮತ್ತು ಡಯಾಬಿಟೀಸನ್ನು ಸಹ ಕಂಟ್ರೋಲ್ ಮಾಡ್ತದೆ. ಬರಗು ಸಿರಿಧಾನ್ಯ ಇದು ಜೀರ್ಣಕ್ರಿಯೆಗೆ ಸಹಾಯ ಮಾಡ್ತದೆ ಮತ್ತು ಇದರಲ್ಲಿರುವ ಅಧಿಕ ಕ್ಯಾಲ್ಸಿಯಂ ಅಂಶ ಬೋನ್ಸ್ಗಳನ್ನು ಗಟ್ಟಿಗೊಳಿಸುತ್ತದೆ.
ಈ ಬರಗು ಸಿರಿಧಾನ್ಯ ಕ್ಯಾನ್ಸರ್ ಮತ್ತು ಹಾರ್ಟ್ ಡಿಸೀಸ್ ಇರೋರಿಗೆ ಉತ್ತಮ ಆಹಾರವಾಗಿದೆ.
ಈ ಬರಗು ಸಿರಿಧಾನ್ಯಗಳಿಗೆ ಜೋಳದ ಅಥವಾ ಗೋಧಿ ಹಿಟ್ಟಿನಷ್ಟು ಜಿಗಟು ಇರೋದಿಲ್ಲ. ಅದಕ್ಕೆ ಸ್ವಲ್ಪ ದಂಡಿ ಇವು ಕಟ್ಟಾಗೋದ್ರಿಂದ ಮಧ್ಯೆ ಮಧ್ಯೆ ಈ ಥರ ಮಾಡ್ಕೊಳ್ಬೇಕು. ಮತ್ತೆ ಇವಾಗ ಲಟ್ಟಿಸ್ಕೊಳ್ತಾ ಇದ್ದೀನಿ.
ನಾನಿಲ್ಲಿ ರೊಟ್ಟಿ ಮಾಡುವ ಎರಡು ಮೆಥಡನ್ನು ಸಹ ತೋರಿಸಿದ್ದೀನಿ. ಈ ಸಿರಿಧಾನ್ಯಗಳ ಹಿಟ್ಟಿನಲ್ಲಿ ಜೋಳದ ಹಿಟ್ಟಿನ ಥರ ಜಿಗುಟು ಜಾಸ್ತಿ ಇರಲ್ಲ. ಅದಕ್ಕೆ ರೊಟ್ಟಿಯನ್ನು ಸಣ್ಣದು ಮಾಡಿ ತೋರಿಸ್ತಾ ಇದ್ದೀನಿ. ಭಾಳ ದೊಡ್ಡ ಮಾಡಿದರೆ ಹರಿತಾವಂಥೇಳಿ.
ರೊಟ್ಟಿ ರೆಡಿಯಾಗಿದೆ. ಇವಾಗ ನೀವು ನೋಡ್ಬೋದು, ನಮ್ಗೆ ಎಷ್ಟು ಬೇಕೋ ಅಷ್ಟೇ ರೊಟ್ಟಿನ ಸಿರಿಧಾನ್ಯದಿಂದ ಆವಾಗಲೇ ಮಾಡ್ಕೊಳ್ಬೋದು. ನಾನೀಗ 3ರಿಂದ 4 ರೊಟ್ಟಿ ಅಷ್ಟೇ ಮಾಡ್ಕೊಂಡಿದ್ದೀನಿ.
ಬರಗು ಸಿರಿಧಾನ್ಯದ ರೊಟ್ಟಿ ಮಾಡುವ ಪದ್ಧತಿ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.